ಬನ್ನಿ ವಿದ್ಯಾರ್ಥಿಗಳಿಗೆ ಭಾಗಾಕಾರ ಮಾಡುವಂಥ ಸುಲಭ ವಿಧಾನವನ್ನು ಇಲ್ಲಿ ನಾವು ತಿಳಿಯೋಣ. ನಲವತ್ತೆಂಟನ್ನು ನಾಲ್ಕರಿಂದ ಭಾಗಾಕಾರ ಮಾಡಿದಾಗ ಹನ್ನೆರಡು ಬರ್ತದೆ. ಅದು ಹೆಂಗೆ ಅಂದ್ರೆ ನಲವತ್ತೆಂಟು ಭಾಜ್ಯ, ನಾಲ್ಕು ಭಾಜಕ, ಹಾಗೆ ಹನ್ನೆರಡು ಏನಾಗುತ್ತೆ? ಭಾಗಲಬ್ಧವಾಗುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಭಾಜ್ಯ ಭಾಜಕ ಭಾಗಲಬ್ಧ. ಬನ್ನಿ ಈಗ ನಾವು ಭಾಗಾಕಾರ ಮಾಡುವಂಥ ಕ್ರಮದಿಂದ ಮಾಡೋಣ. ನಾಲ್ಕನ್ನು ಹಚ್ಕೊಂಡು ನಲವತ್ತೆಂಟನ್ನು ಭಾಗಾಕಾರ ಮಾಡಿದ್ರೆ ನಾಲ್ಕು ಒಂದ್ಲಿ ನಾಲ್ಕು. ಈಗ ಎಂಟನ್ನು ಕೆಳಗೆ ಇಳಿಸ್ಕೋಬೇಕು. ನೋಡಿ, ನಾಲ್ಕು ಎರಡಲೇ ಎಂಟು. ವಿದ್ಯಾರ್ಥಿಗಳೇ, ಸರಳವಾಗಿ ನಾವು ಏನು ಮಾಡ್ಬೋದು? ಭಾಗಾಕಾರವನ್ನು ಮಾಡ್ಬೋದು. ಹಾಗೆ ಆ ಭಾಜ್ಯ ಭಾಜಕಗಳನ್ನು ಕೂಡ ಗುರುತಿಸ್ಬೋದು. ಅಂದರೆ ಭಾಜಕ ಭಾಗಾಕಾರ ಯಾವುದರಿಂದ ಮಾಡಲ್ಪಡ್ತೈತಲ್ಲ ಅದು ಭಾಜ್ಯ, ಯಾವುದರಿಂದ ಮಾಡ್ತೇವಲ್ಲ ಅದು ಭಾಜಕ. ಬಂದಂಥ ಉತ್ತರ ಭಾಗಲಬ್ಧ. ವಿದ್ಯಾರ್ಥಿಗಳೇ, ಇದೇ ರೀತಿಯಾಗಿ ಸರಳವಾದಂಥ ವಿಧಾನಗಳಿಂದ ನೀವು ಏನು ಮಾಡಿ ಭಾಗಾಕಾರ ಲೆಕ್ಕಗಳನ್ನು ನಾವು ತಿಳಿಸಿರುವಂಥ ವಿಧಾನವು ನಿಮಗೆ ತಿಳಿದಿದ್ದರೆ ವಿದ್ಯಾರ್ಥಿಗಳೇ, ಈ ಎರಡು ಲೆಕ್ಕಗಳನ್ನು ನೀವೇನು ಮಾಡಿರಿ, ನಿಮ್ಮ ಬುಕ್ಕಿನಲ್ಲಿ ಬಿಡಿಸಿ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡಿ. Thank you.